ಹಲೋ.
ಹಲೋ ಸರ್, ನಮಸ್ತೆ ಸರ್. ಸಪೋರ್ಟಿಂದ ಮಾತಾಡ್ತಿರೋದು ಶಾಂತಗೌಡ ಅವರಾ ಮಾತಾಡ್ತಿರೋದು?
ಹೌದು ಮೇಡಮ್.
ಹೇಳಿ ಸರ್, ಏನು ಇಶ್ಯೂ ಆಗಿದೆ?
ಮೇಡಮ್, ಸರ್ಜಾಪುರ ರೋಡಿಂದ ಈಗ ಬೆಳಂದೂರು ಒಂದು ಬಾಡಿಗೆ ಬಂದೆ. ಬುಕ್ಕಿಂಗ್ ಬರ್ಬೇಕಾದ್ರೆ 89 ರೂಪಾಯಿ ತೋರಿಸ್ತು.
ಹ್ಞೂ.
ಎಂಡ್ ಮಾಡಿದಾಗ 159 ರೂಪಾಯಿ ತೋರಿಸ್ತಾ ಇತ್ತು. ಚೆಕ್ ಮಾಡಿದ್ರೆ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇತ್ತು. ಕಸ್ಟಮರ್ಗೆ ಹೇಳಿದ್ರೆ 1 ರೂಪಾಯಿ ಕೊಡಲ್ಲ ಅಂತಾರೆ, 89 ರೂಪಾಯಿ ಮಾತ್ರ ಕೊಡ್ತೀನಿ ಅಂತಾರೆ. ಅದಕ್ಕೆ ನಾನು ಯಾವುದು ಕೊಡಂಗಿದ್ರೆ ಪೂರ್ತಿ ಕೊಡಿ, ಇಲ್ಲ ಕೊಡಬೇಡಿ ಅಂತೀನಿ. ಅವ್ರು ಏನೋ ಕೊಡ್ದೇನೆ ಹೋಗಿದ್ದಾರೆ.
ಯಾವ
ಏನು ಮಾಡಬೇಕು
ಯಾವ ಟ್ರಿಪ್ಪು ಸರ್ ಅದು?
ಮೇಡಮ್? ಈಗ last trip madam, last trip ಮಾಡಿರೋದು ಮೇಡಮ್, ಲಾಸ್ಟ್ ಟ್ರಿಪ್ ಮಾಡಿರೋದು ಮೇಡಮ್.
trip timing ಹೇಳಿ.
ನಾನು ಯಾವ ಟ್ರಿಪ್ಪು ಮಾಡಿಲ್ಲ.
ಓಕೆ, ಕಸ್ಟಮರ್ ಅಮೌಂಟ್ ಕೊಡದೆ ಹೋಗಿದ್ದಾರಾ?
ಹೌದು ಮೇಡಮ್, 89 ರೂಪಾಯಿ ಮಾತ್ರ ಕೊಡ್ತೀನಿ ನಾನು ಅಂದರು. ಕೊಡಂಗಿದ್ರೆ ಸರ್ ನಮ್ದು ಕೈಯಿಂದ ಹಾಕಿ ಕೊಡೋಕ್ಕಾಗಲ್ಲ, ಕೊಡಂಗಿದ್ರೆ ಪೂರ್ತಿ ಕೊಡಿ ಅಂದೆ.
ಹ್ಞೂ.
ಇಲ್ಲ ನಾನು ಕೊಡೋದಿಲ್ಲ ಅಂತಂದ್ರು. ಸರಿ ಆ್ಯಪ್ ಓಪನ್ ಮಾಡಿ ಅಂದರೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗುತ್ತೆ. ಸರ್ ನಾನು ತೋರಿಸ್ತಾ ಇದ್ದೀನಿ ಸರ್, ನಾನು ಮಾಡಿರೋದಲ್ಲ ಇದು, ಊಬರ್ ಅವ್ರು ಮಾಡಿರೋದು, ನನ್ನ ಕಡೆಯಿಂದ ಏನು ತಪ್ಪಿದೆ ಇದರಲ್ಲಿ ಅಂತ ಹೇಳಿದ್ರೆ ಅದಕ್ಕೆ ಆನ್ಸರ್ ಇಲ್ಲ ಅವ್ರ ಹತ್ರ. ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ನಾನು ಕೊಡಲ್ಲ, ಸ್ವಿಚ್ ಆಫ್ ಆಗ್ತಾ ಇದೆ, ನಾನು ಕೊಡಲ್ಲ, 89 ರೂಪಾಯಿ ಮಾತ್ರ ಕೊಡ್ತೀನಿ ನಿಮಗೆ, ಅಷ್ಟೇ ಕೊಡ್ತೀನಿ ನಿಮಗೆ ಅಂತ ಇದ್ದಾರೆ. ಹೋದ್ರು ಅವ್ರು ಅವಲೇ ಭಾಳ ಹೊತ್ತಾಯಿತು, ನಾವು ದುಡ್ಡು ಇಸ್ಕೊಂಡಿಲ್ಲ ಅವ್ರ ಹತ್ರ. ನೀವು ಮಾಡೋ ಕೆಲಸಗಳಿಗೆ ನಾವು ಏನು ಮಾಡ್ಬೇಕು ಮೇಡಮ್? ಈ ಥರ ಮಾಡಿದ್ರೆ
ಓಕೆ, ನೀವು ಅವ್ರ ಹತ್ರ ಅಮೌಂಟ್ ಕಲೆಕ್ಟ್ ಮಾಡಲಿಲ್ವಾ?
ಮಾಡಿಲ್ಲ ಮೇಡಮ್, ಅದರ ಅವಶ್ಯಕತೆ ಇಲ್ಲ ಮೇಡಮ್. ಇದು ನಾನು ಕೈಯಿಂದ ಕೊಡಲ್ಲ ನಿಮಗೆ. ಅದು ಎಷ್ಟು ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇದೆ ಅಷ್ಟು 89 ರೂಪಾಯಿಯಲ್ಲಿ 67 ರೂಪಾಯಿ ಔಟ್ಸ್ಟ್ಯಾಂಡಿಂಗ್ ಅವನು ತೋರಿಸ್ತಾ ಇದೆ. ಅಂದರೆ ನಾನು ಕರ್ಕೊಂಬಂದಿರೋ ದುಡ್ಡಿಗೆ ಎಷ್ಟು ಒಂದು 50 ರೂಪಾಯಿ ಕಿಲೋಮೀಟರ್ ಬೀಳುತ್ತೆ ಅಂದರೆ.
ಓಕೆ, ಇವಾಗ ಅದನ್ನ ನೋಡಿ ಕಲೆಕ್ಟ್.
ಆದರೆ ಅಷ್ಟು ಆಗಲಿ ಪರವಾಗಿಲ್ಲ. ನಮಗೆ ಇಲ್ಲಿ 67 ರೂಪಾಯಿ ನೀವು ಏನು ಮಾಡಿದ್ದೀರಲ್ಲ ಅದನ್ನು ಎಕ್ಸ್ಟ್ರಾ ಚಾರ್ಜ್ ಮಾಡಿದ್ದೀರಿ. ನನಗೀಗ ನಂದು ಬ್ಯಾಲೆನ್ಸ್ ಆಗಿದೆ, ಅದು ನಾನು ಕೈಯಿಂದ ಕೊಡ್ಬೇಕಾ ನಿಮ್ಗೆ? ಅಂದರೆ ಕರ್ಕೊಂಬಂದಿರೋ ತಪ್ಪಿಗೆ ಕಸ್ಟಮರ್ನ ನಮ್ಮದೇನೋ ಹೋಗ್ಲಿ ಬಿಡಿ, ಆಯಿತು ದುಡ್ಡು ಹೋಯ್ತು, ಅದು ಬೇಕಾಗಿಲ್ಲ ಅಂತ ದುಡ್ಡು ನನಗೆ. ಅವ್ರಿಗೆ ಫಸ್ಟ್ ಆಫ್ ಆಲ್ ಹೇಳಿದೆ, ಸರ್ ಇವರು ಓವರ್ ತೋರಿಸ್ತಾ ಇದ್ದಾರೆ, ಇರೋದು 4 ಕಿಲೋಮೀಟ್ರ್ ಇದೆ, ಮೀಟ್ರ್ ಹಾಕ್ತೀನಿ, ಈಗೆಲ್ಲ ಮೀಟ್ರ್ ಹಿಡಿತಾ ಇರೋದ್ರಿಂದ ಮೀಟ್ರ್ ಹಾಕ್ತೀನಿ, ಮಾಮೂಲು ಮೀಟ್ರ್ ಅಮೌಂಟೇ ಕೊಡಿ ನನಗೆ ಅಂತಂದೆ. ಏ ಇಲ್ಲ ಇಲ್ಲ ಬೇಡ ನಡಿ ನಡಿ ಅಂತಂದು ಅಂದು ಇಲ್ಲಿ ಬಂದ್ಬಿಟ್ಟು ಈ ರೀತಿ ಮಾಡ್ತಿದ್ದಾರೆ. ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸು ನಾನೇ ಕೊಡ್ಬೇಕಂದ್ರೆ ಇದು ಯಾವ ನ್ಯಾಯ? ಈಗ ನಿಮ್ಮ ಹತ್ರ ನಾನು ಜಗಳ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ನಿಮಗೆ ಕಾಲ್ ಸೆಂಟರ್ ಇದ್ದೀರಾ, ನಿಮ್ಗೆ ಅಲ್ಲಿ ಏನು ತೋರಿಸುತ್ತೋ ಅಷ್ಟೇ ಮಾತಾಡ್ತೀರಾ, ಅದು ಬಿಟ್ಟರೆ ನಿಮ್ಗೆ ಏನು ಗೊತ್ತಾಗಲ್ಲ. ನಾ ಹೇಳೋದಷ್ಟೇ ಕೇಳಿಸ್ಕೊತೀರಾ. ಇಲ್ಲಿ ಆಗಿರೋ ಫ್ಯಾಕ್ಟ್ನ ಈ ಥರ ಹೇಳ್ತಾ ಇದ್ದೀನಿ ನಿಮಗೆ. ಈಗ ನನಗೆ ನಾವು ಈಗ ಪ್ರತಿ ಗ್ರಾಹಕರು ಮಾಡೋ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ನ ಡ್ರೈವರ್ಗಳು ಅವ್ರು ಕೊಟ್ಟಿಲ್ಲ ಅಂದರೆ ನಾವು ಏನು ಮಾಡ್ಬೇಕು ಹೇಳಿ?
ಓಕೆ, ಬಟ್ ಅಲ್ಲಿ ಅವ್ರ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಅವ್ರಿಗೆ ಇರೋದು ಅವ್ರಿಗೂ ತೋರಿಸುತ್ತೆ ಸರ್, ಅವ್ರು ಬೇಕಂತ ಆ ರೀತಿ ಮಾಡಿದ್ದಾರೆ.
ತೋರಿಸುತ್ತೆ ಮೇಡಮ್, ನಾನು ಹೇಳ್ತಾ ಇದ್ದೀನಿ, ಆ ಥರ ಅವ್ರ ವೀಡಿಯೋ ಸಹ ಮಾಡ್ಕೊಂಡಿದ್ದೀನಿ, ಈಗ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು, ಈ ರೀತಿ ಆಗಿದೆ ಅಂತ, ಇದ್ರಲ್ಲಿ ನಮ್ದು ಏನು ತಪ್ಪಿದೆ ಅಂತ. ಬಟ್ ನಾ ಹೇಳೋದೇನೆಂದರೆ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ನ ನೀವು ನೋಡಿ ಅಂದರೆ ನನ್ನ ಮೊಬೈಲ್ ಸ್ವಿಚ್ ಆಗುತ್ತೆ, ನಾನು ನೋಡಲ್ಲ ಅಂತಾರೆ, ನಾನು ಕೊಡೋದೇ ಇಷ್ಟು ಅಂತಾರೆ. ಈ ರೀತಿ ಅವ್ರು ಕೊಡೋ ಮನಸ್ಸಿಲ್ಲ ಬಿಡಿ, ಮೊಬೈಲ್ ಸ್ವಿಚ್ ಆಫ್ ಆಗುತ್ತೆ ಬಿಡುತ್ತೆ ನೆಕ್ಸ್ಟ್ ಕ್ವಶನ್, ಕೊಡೋ ಮನಸ್ಸಿಲ್ಲ ಅಂತಂದಾಗ ಈ ರೀತಿ ಆದಾಗ ನೀವು ಡ್ರೈವರ್ ತಲೆ ಮೇಲೆ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ನ ಆ್ಯಡ್ ಮಾಡ್ತೀರಲ್ಲ, ಮುಂದೆ ಈಗ ಮೈನಸ್ ಬ್ಯಾಲೆನ್ಸ್ ತೋರಿಸ್ತಿರಲ್ಲ, ಇದು ಯಾವ ನ್ಯಾಯ ಅಂತ ಕೇಳ್ತಾ ಇದ್ದೀನಿ. ಅದರ ಅವಶ್ಯಕತೆ ನಮಗಿದೆಯಾ ಅಂತ ಕೇಳ್ತಾ ಇದ್ದೀನಿ ನಾನು. ಕರ್ಕೊಂಬಂದು ಅವ್ರನ್ನ ಸೇವೆ ಕೊಟ್ಟು ಡ್ರಾಪ್ ಮಾಡಿ, ಏಜ್ಡ್ ಪರ್ಸನ್ನು ಸ್ಮೂತಾಗಿ ಕರ್ಕೊಂಬಂದು ಬಿಟ್ಟರೆ ಈ ರೀತಿ ಅವರು ವಾದ ವಿವಾದ ಮಾಡ್ತಾರೆ. ಈ ವಾದ ವಿವಾದ ಕಾರಣ ಮಾಡೋಕ್ಕೆ ಕಾರಣ ನೀವೇನೆ. ಊಬರ್ ಕಡೆಯಿಂದನೇ ವಾದ ವಿವಾದಗಳು ಡ್ರೈವರ್ಗೂ ಕಸ್ಟಮರ್ಗೂ ನಡೀತಾ ಇರೋದು. ನಮ್ದು ಏನಿದೆ ಮೀಟರ್ ಅಮೌಂಟ್ ಅಷ್ಟು ಅವ್ರು ತೋರಿಸ್ಬಿಟ್ಟಿದ್ರೆ ಅವ್ರು ಅಷ್ಟೇ ಕೊಟ್ಟು ಹೋಗ್ತಿದ್ರು. ಈ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ನ ಈಗ ಬರೋ ನೆಕ್ಸ್ಟ್ ಬುಕ್ಕಿಂಗ್ಗೆ ನೀವು ಯಾಕೆ ಆ್ಯಡ್ ಮಾಡ್ತಾ ಇದ್ದೀರಾ? ನೀವು ಡೈರೆಕ್ಟಾಗಿ ಕಸ್ಟಮರ್ ಕಾಲ್ ಮಾಡಿ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇದೆ ಕೊಡಿ ಅಂತ ಕೇಳಿ, ಅದು ಬಿಟ್ಟು ನಮಗೆ ಆ್ಯಡ್ ಮಾಡ್ತೀರಾ, ನಾವು ಅವ್ರ ಹತ್ರ ವಾದ ವಿವಾದ ಮಾಡಬೇಕಾಗತ್ತೆ. ಕೊಟ್ಟಿಲ್ಲ ಅಂದರೆ ನಮ್ಮ ಅಕೌಂಟಿಗೆ ನೀವು ಮೈನಸ್ ಬ್ಯಾಲೆನ್ಸ್ ಆ್ಯಡ್ ಮಾಡ್ತೀರಾ.
ಅರ್ಥ ಆಯಿತು ಸರ್ ನನಗೆ. ಅದನ್ನು ನನ್ನ ಟೀಮ್ಗೆ ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ, ಇವಾಗ ತಿಳಿಸ್ತೀನಿ ಈ ರೀತಿ ಔಟ್ಸ್ಟ್ಯಾಂಡಿಂಗು ಬ್ಯಾಲೆನ್ಸ್ ಕೊಟ್ಟಿಲ್ಲ ಮತ್ತು ಅದ್ರ ಫೇರು ಕೊಟ್ಟಿಲ್ಲ, ಹಾಗೆ ಹೋಗಿದ್ದಾರೆ ಅಂತ ಟ್ರಿಪ್ ಅಟ್ಯಾಚ್.
ಇಲ್ಲ ಮೇಡಮ್, 1 ರೂಪಾಯಿನೂ ಕೊಟ್ಟಿಲ್ಲ. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಹತ್ರ ಕೊಡ್ತೀನಿ ಅಂದರು. ಸೆಕ್ಯೂರಿಟಿ ಗಾರ್ಡ್ ಹತ್ರ ಹೋಗಿ ಭಿಕ್ಷೆ ಬೇಡಕ್ಕಾಗಲ್ಲ ಸರ್ ಮಾತ್ರ. ಕೊಡಂಗಿದ್ರೆ ಕೊಡಿ, ಪೂರ್ತಿ ಅಮೌಂಟ್ ಇಲ್ಲೇ ಕೊಟ್ಟೋಗಿ, ಇಲ್ಲ ಅಂದರೆ ಬೇಡ ಅಂತ ಹೇಳಿದ್ದೀನಿ. ಅವ್ರು ಕೊಟ್ಟರೋ ಬಿಟ್ಟರೋ ಗೊತ್ತಿಲ್ಲ, ನಾನು ತಿರ್ಸ್ಕೊಂಡ್ ಬಂದೆ. ಹೇಳೋಷ್ಟು ಹೇಳಿದೆ, ಕೇಳಿಲ್ಲ ಅವರು. ಕೊಡಂಗಿದ್ರೆ ಪೂರ್ತಿ ಅಮೌಂಟ್ ಕೊಡಿ, ನಾನು ಕೈಯಿಂದ ಹಾಕಿ ಕೊಡೋಕ್ಕಾಗಲ್ಲ. ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳಿದೆ ಮೀಟ್ರ್ ಹಾಕಿ 60 ರೂಪಾಯಿ ಆಗ್ತಿತ್ತು, ಏನು 29 ರೂಪಾಯಿ ಕಮ್ಮಿನೇ ಆಗಿರೋದು. ಆ ಅಮೌಂಟು ಪ್ಲಸ್ ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಕೊಟ್ಟಿದ್ದು ನನಗೆ ಸಾಕಾಗಿತ್ತು ನನಗೆ. ಅಕಸ್ಮಾತ್ ಅದು ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇರಲಿಲ್ಲ, 60 ರೂಪಾಯಿ ಕೊಟ್ಟರೆ ಇಸ್ಕೊತಿದ್ದೆ ಖುಷಿಯಿಂದ. ಆ 89 ರೂಪಾಯಿ ನನಗೆ ಬೇಕಾಗಿರಲಿಲ್ಲ.
ಓಕೆ.
ಅವ್ರು ಬೇಡ ಅಂದ ಕಾರಣಕ್ಕೆ ನಾನು ಹಾಗೆ ಬಂದೆ, ಮೀಟ್ರ್ ಹಾಕಿ ಬಂದೆ. ಇಲ್ಲಿ ಬಂದ್ಬಿಟ್ಟು ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ. ಏಜ್ಡ್ ಪರ್ಸನ್ ಏನು ಮಾತಾಡೋಕ್ಕಾಗಲ್ಲ. ಹಿರಿಯ ನಾಗರಿಕರಿಗೆ ನಾವು ತುಂಬ ವಾದ ವಿವಾದಗಳು ಮಾಡೋಕ್ಕಾಗಲ್ಲ. ಆಯ್ತು ಸರ್ ಹೋಗಿ, ಪರವಾಗಿಲ್ಲ, ದುಡ್ಡೇ ಕೊಡಬೇಡಿ ಹೋಗಿ ಅಂತ ಹೇಳ್ಬಿಟ್ಟು ಕಳಿಸ್ದೆ ಅವ್ರನ್ನ. ಯಾಕಂದರೆ ಏಜ್ಡ್ ಪರ್ಸನ್ ಹತ್ರ ನಾವು ಜಾಸ್ತಿ ಓವರಾಗಿ ಮಾತಾಡೋದು ಎಲ್ಲಿಂದ ಎಲ್ಲಿಗೂ ಹೋಗ್ತಾ ಹೋಗುತ್ತೆ.
ಓಕೆ.
ಅದೆಲ್ಲ ಕಾನೂನು ಮತ್ತೆ ಎಲ್ಲಿ ಹೋಗ್ಬೇಕಾಗತ್ತೆ, ಅದೆಲ್ಲ ಬೇಡ ನಮಗೆ. ನಮ್ಮದೇ ಸ್ವಲ್ಪ ಲಾಸರ್ ಪರವಾಗಿಲ್ಲ ಅಂತ ಅಂದ್ಕೊಂಡ್ರೆ ಇದು 67 ರೂಪಾಯಿ ನಮ್ಮ ತಲೆ ಮೇಲೆ ಹಾಕ್ತಾ ಇದ್ದೀರಾ ನೀವು. ಈಗ ಆಲ್ರೆಡಿ ನಮ್ದು ಅಮೌಂಟ್ ಪೇ ಮಾಡಿದ್ರೆ ಮಾಡೋಕ್ಕೆ ನಮಗೆ ಮಾಡಲೇಬೇಕು ಅಂತ ಹೇಳಿ ತೋರಿಸ್ತಾ ಇದೆ ಊಬರಲ್ಲಿ. ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇಷ್ಟಿದೆ ನಿಮ್ಮದು ಅಂತ ನನಗೆ ಮೈನಸ್ ಬ್ಯಾಲೆನ್ಸ್ ತೋರಿಸ್ತಾ ಇದೆ.
ಓಕೆ. ಸರಿ ಸರ್, ನಾನು ಇದು ಟೀಮ್ಗೆ ತಿಳಿಸಿರ್ತೀನಿ ಈ ರೀತಿ ನಿಮ್ಗೆ ಆಗಿರೋ ಸಮಸ್ಯೆನ.
ಓಕೆ ಇಲ್ಲ ಮೇಡಮ್, ಈಗ ಮೇಡಮ್ ನಮಗೆ ಡೈಲಿ ಒಂದಿಷ್ಟು ಅಂತ ಫೀಸ್ ಚಾರ್ಜ್ ಮಾಡ್ತಾ ಇದ್ದೀರಲ್ಲ ನೀವು, 9 ರೂಪಾಯಿ ಸಬ್ಸ್ಕ್ರಿಪ್ಷನ್ ಚಾರ್ಜು. ಈ ಕಸ್ಟಮರ್ಗಳಿಗೆ ಯಾಕೆ ಮೇಡಮ್ ಪೀಕ್ ಅವರ್ಸಲ್ಲಿ 1 to double triple charge ಮಾಡ್ತೀರಾ ಮೇಡಮ್?
ಹ್ಞೂ.
ಅನ್ಯಾಯ ಅಲ್ಲ ಮೇಡಮ್ ಅದು. ಆ ಟೈಮಲ್ಲಿ ಯಾರು ಬಡವರೇ ಇರೋಲ್ಲ ಮೇಡಮ್, ಲಕ್ಷಾಂತರ ರೂಪಾಯಿ ಇರೋರು ಇರ್ತಾರ. ಒಂದು ಲಕ್ಷಾಂತರ ರೂಪಾಯಿ ಇರೋ ದೋಸ್ ತಿನ್ಬೇಕಾ? ಈ ರೋಡ್ ಸೈಡಲ್ಲಿ 1 to double ಕೇಳ್ತಾರಲ್ಲ, ಅವ್ರಿಗೂ ಈ ಕಂಪ್ನಿಗಳಿಗೆ ನಿಮ್ಮ ಕಂಪ್ನಿಗಳಿಗೆ ಏನು ವ್ಯತ್ಯಾಸನೇ ಇಲ್ವಾ ಮೇಡಮ್? ಹಾಗಾದ್ರೆ ದೋಚ್ಕೊಂಡು ತಿನ್ನೋದೇನೆ ಕೆಲಸ
ಅಂದರೆ ಅವರಿಗೆ ಜಾಸ್ತಿ ತೋರಿಸ್ತಿದೆಯಾ ಫೇರು?
ಮೇಡಮ್. ಈಗ 10 ಕಿಲೋಮೀಟ್ರಿಗೆ ನಾವು ಗೌರ್ಮೆಂಟ್ ರೂಲ್ಸ್ ಪ್ರಕಾರ 15 ರೂಪಾಯಿ ಒಂದು ಪರ್ ಕಿಲೋಮೀಟ್ರ್ ಇದೆ ಆಟೋಗೆ, 150 ರೂಪಾಯಿ ಆಗಬೇಕು.
ಹೌದು.
ಹಾಂ, ಬೈ ಟ್ರಾಫಿಕ್ ಗೀಫಿಕ್ ಎಲ್ಲ ವೇಟಿಂಗ್ ಎಲ್ಲ ಸೇರಿಸ್ಬಿಟ್ಟು 160 170 ರೂಪಾಯಿ ಗಂಟೆ ಆಗಲಿ.
ಹ್ಞೂ.
ನಿಮ್ದು ಏನಿದೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಒಂದು 5 ರೂಪಾಯಿ ಆ್ಯಡ್ ಮಾಡಿ ಒಂದು ಕಂಪ್ನಿ ನಡೆಸ್ತೀರಾ ಅಂದರೆ, ಅದು ಬಿಟ್ಟುಬಿಟ್ಟು ನೀವು 150 ರೂಪಾಯಿ ಹಾಕಿ 300 400 ರೂಪಾಯಿ ಚಾರ್ಜ್ ಮಾಡ್ತಿದ್ದೀರಾ. ಪ್ರತಿ ಕಸ್ಟಮರು ನಮಗೆ ಕ್ಯಾಕರ್ಸ್ ಮಕ್ಕು ಉಗಿತಿದ್ದಾರೆ ಮೇಡಮ್. ಏನು ಮಾಡ್ಬೇಕು ನಾವು? ಹಾಂ, ಅವ್ರು ಗೋಳ ಹಾಡ್ಕೊಂಡು ಕೊಡ್ತಾ ಇದ್ದಾರೆ, ಅವ್ರು ಶಾಪ ಹಾಕಿ ಕೊಡ್ತಾ ಇದ್ದಾರೆ ನಮ್ಗೆ ದುಡ್ಡನ್ನ.
ಅಲ್ಲ, ಅಷ್ಟೊಂದು ಚಾರ್ಜ್ ಆಗ್ತಿದೆಯಾ ಸರ್? ಯಾವ ಟ್ರಿಪ್ಪಲ್ಲಿ ಆಗಿದೆ ಹೇಳಿ, ನಾವು ಮಿಸ್ಕಲೆಕ್ಟ್ ಮಾಡಿ.
ಆಗ್ತಿದೆ ಮೇಡಮ್. ಮೇಡಮ್ ಈಗ ನಾನು ಡ್ರೈವರ್ ಅಲ್ಲ ಮೇಡಮ್, ನಾನು ಡ್ರೈವರ್ ಅಲ್ವಾ? ನಾನು ಬೇಕಾದ್ರೆ ನೀವು ಯಾರು ನಿಮ್ಮ ಮ್ಯಾನೇಜರ್ ಯಾರು ಕೇಳಿ ಬೇಕಾದ್ರೆ ನಾವು ಕನೆಕ್ಟ್ ಮಾಡಿ ಬೇಕಾದ್ರೆ. ನನ್ನ ಹತ್ರ ಎಲ್ಲ ಪ್ರತಿ ಬಾಡಿಗೆ ಬಂದಿರೋ ಹೈಯೆಸ್ಟ್ ಚಾರ್ಜ್ ಬಂದಿರೋ ಬಾಡಿಗೆಗಳನ್ನ ನಾನು ಸ್ಕ್ರೀನ್ಶಾಟ್ ತಗೊಂಡಿದ್ದೀನಿ. ನನಗೆ ಬೇಡ ಮೇಡಮ್ ಆ ಥರ ಅಮೌಂಟ್ಗಳು ಬೇಡ. ಕಡೆ ಪಕ್ಷ ನೀವು ಯಾರು ಏನಾರು ಮಾಡ್ಕೊಳ್ಳಿ, ನನ್ನ ಒಬ್ಬನಿಗೋಸ್ಕರ ನಾನು ಕಡೆ ಪಕ್ಷ ನೀವು ಅದೇನಿದೆ ಮೀಟ್ರಲ್ಲಿ ಏನು ಕಿಲೋಮೀಟ್ರ್ ಪ್ರಕಾರನೇ ನನಗೆ ಚಾರ್ಜ್ ಮಾಡೋ ಥರ ಮಾಡಿಸಿ ಮೇಡಮ್. ನನಗೆ ಹೊಟ್ಟೆ ಉರಿತಿದೆ ಕಸ್ಟಮರ್ ಹತ್ರ ಆ ಥರ ವಸೂಲಿ ಮಾಡೋದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ ಮೇಡಮ್ ತೊಗೊಳೋದಕ್ಕೆ.
ಸರ್ ಆ ಟೈಮಲ್ಲಿ ಮೇಡಮ್ ಯಾರಿಗೂ ಬಡ ಬಗ್ಗರಿಗೆ ಏನು ಅವಶ್ಯಕತೆ ಇರಲ್ಲ ಮೇಡಮ್ ಗಾಡಿಗಳನ್ನ.
ಓಕೆ
ಪೀಕ್ ಅವರ್ ಬೆಳಗ್ಗೆ 8ರಿಂದ 11 ಗಂಟೆವರೆಗೂ, ಸಾಯಂಕಾಲ 5ರಿಂದ ರಾತ್ರಿ 8-9 ಗಂಟೆವರೆಗೂ ಬಡವರಿಗೆ ಯಾರು ಬುಕ್ ಮಾಡಲ್ಲ. ಆ ಟೈಮಲ್ಲಿ ಕೂಡ ಅವರಿಗೆಲ್ಲ 1 to double triple charge ಮಾಡಿ 11 ಕಿಲೋಮೀಟರ್ಗೆ 420 ರೂಪಾಯಿ ಚಾರ್ಜ್ ಮಾಡಿದ್ರು ಮೇಡಮ್. ಯಾವ ನ್ಯಾಯ ಮೇಡಮ್ ಇದು ಹೇಳಿ?
ನಿಜ ಸರ್, ಅದೇ ನಾನು ತಿಳಿಸಿರ್ತೀನಿ. ಇಷ್ಟೊಂದು ಚಾರ್ಜ್, ಅಷ್ಟೊಂದು ಚಾರ್ಜ್ ಆಗ್ತಿದೆ ಅಂತ ಅಂದರೆ ಆಗ್ಲಿಕ್ಕೆ ಚಾನ್ಸ್ ಇಲ್ಲ. ಆ್ಯಕ್ಚುಲಿ ಕಿಲೋಮೀಟರ್ಗೆ ₹15 ಅಮೌಂಟ್ ಬರುತ್ತೆ.
ಇಲ್ಲ ಮೇಡಮ್, ನನ್ನ ಹತ್ರ ಇದೆ ಮೇಡಮ್ ವೀಡಿಯೋಗಳು, ಸಂಪೂರ್ಣ ಸ್ಕ್ರೀನ್ಶಾಟ್ಗಳಿದೆ ಮೇಡಮ್. ಯಾವ್ಯಾವ ಟೈಮ್ ಎಷ್ಟು ಚಾರ್ಜ್ ಮಾಡಿದ್ದೀರಾ ಅಂತ ಹೇಳೋದು ಮೇಡಮ್. ಮಾತ್ರ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 5 ಗಂಟೆವರೆಗೂ 1.5 ಇದೆ ಆಟೋ ಡ್ರೈವರ್ಗೆ. ಅದೇನು 100 ರೂಪಾಯಿ ಆಗೋ ಜಾಗಕ್ಕೆ 50 ರೂಪಾಯಿ ಸೇರಿಸ್ಕೊಡ್ಬೇಕು, 30 ರೂಪಾಯಿ ಆಗೋ ಜಾಗಕ್ಕೆ 15 ರೂಪಾಯಿ ಸೇರಿಸ್ಕೊಡ್ಬೇಕು. ರಾತ್ರಿ 12 ಗಂಟೆಯಿಂದ 1 ಗಂಟೆವರೆಗೂ ನೀವು ಬರೀ 30 ರೂಪಾಯಿ ಚಾರ್ಜ್ ಕೊಡ್ತಾಯಿದ್ದೀರಲ್ಲ ಮೇಡಮ್, ಅದು ಯಾವ ನ್ಯಾಯ ಮೇಡಮ್ ಅದು? 30 ರೂಪಾಯಿನ ಕೊಡ್ತಾ ಇದ್ದೀರಾ. ಇದಕ್ಕೇನು ಯಾರು ಮೇಡಮ್ ಏನು ಮಾಡ್ಬೇಕು ಮೇಡಮ್?
ಓಕೆ ಸರ್.
ನಾವು ಏನು ಬಿಟ್ಟು ಓಡೋಗ್ಬಿಡ್ಬೇಕಾ, ನಾವೇನು ಸೂಸೈಡ್ ಮಾಡ್ಕೋಬೇಕಾ? ಅದು ಅರ್ಥ ಆಗೋಲ್ಲ. ಇವೆಲ್ಲ ಈ ರೀತಿ ಮೋಸ ಮಾಡ್ತಿದ್ದಾರೆ, ಕಸ್ಟಮರ್ ಶಾಪ ಆಗ್ತಿದ್ದಾರೆ ಮೇಡಮ್, ಖಂಡಿತ ಶಾಪ ಆಗ್ತಿದ್ದಾರೆ. ಯಾರಿಗೂ ಸುಮ್ಮನೆ ಬರಲ್ಲ ಮೇಡಮ್ ಅಮೌಂಟ್. ಈಗ ಮೇಡಮ್ ನೀವು ಕೆಲಸ ಮಾಡ್ತಿದ್ದೀರಾ, ನಿಮ್ಗೊಂದು ಅಮೌಂಟ್ ಕೊಡ್ತಾರೆ, ನೀವೊಂದು ಜೀವನಕ್ಕಂತ ಮಾಡ್ತಿರ್ತೀರ. ಆ ಟೈಮಲ್ಲಿ ನಿಮ್ಗೆ ದೋಚಿದ್ರೆ ಹೆಂಗಿರುತ್ತೆ ಮೇಡಮ್ ಹೇಳಿ ನೀವೇ? ನಿಮ್ಮನ್ನು ದೋಚಿದ್ರೆ ಹೆಂಗಿರುತ್ತೆ ಹೇಳ್ರಿ ಅಲ್ವಾ?
ಹೌದು ಸರ್, ಹೌದು, ಅದು ತಿಳಿಸಿರ್ತೇನೆ ನನ್ನ ಟೀಮ್ಗೆ ಇಷ್ಟೊಂದು ಅಮೌಂಟ್ ಜಾಸ್ತಿ ಬರ್ತಿದೆ ಅಂತ. ಇದು ಆಲ್ರೆಡಿ ಇಶ್ಯೂ ರಿಸಾಲ್ವ್ ಆಗಿರ್ಬೋದು ಸರ್. ಆ್ಯಕ್ಚುಲಿ ಇದು ವೆಹಿಕಲ್ ಸೀಸ್ ಮಾಡ್ತಿದ್ರಲ್ಲ, ಆ ಟೈಮಲ್ಲೇ ನಾವೆಲ್ಲ ತಿಳಿಸಿದ್ವಿ ಟೀಮ್ಗೆ, ಇದೇ ರೀಸನ್ಗೋಸ್ಕರ ಸೀಸ್ ಮಾಡ್ತಿದ್ದಾರೆ ಅಂತ ಅವರು ಅಂತ ಹೇಳಿಬಿಟ್ಟು.
ಅಲ್ಲ ಮೇಡಮ್ ನೋಡಿ, ಈಗ ಈ ಓಲಾ ಊಬರಲ್ಲಿ ಜಾಸ್ತಿ ಚಾರ್ಜ್ ಮಾಡೋದ್ರಿಂದ ಆಟೋಗಳನ್ನ ಸೀಸ್ ಮಾಡ್ತಿದ್ದಾರೆ RTOದವರು. ಇದರಲ್ಲಿ ನಾವು ಯಾರೋ ಡ್ರೈವರ್ಗಳಿಗೆ ನಿಮ್ಗೆ ಮೇಡಮ್ ಈ ಥರ ಜಾಸ್ತಿ ಮಾಡಿಕೊಡಿ ಅಂತ ಯಾರು ಕೇಳಿದ್ರಾ? ಕಂಪ್ನಿಯವ್ರಿಗೆ ಯಾವ್ದಾದ್ರು ಕಂಪ್ನಿಯವ್ರಿಗೆ ನಾವು ಜಾಸ್ತಿ ಟೈಮ್ ಕೊಡಿ, ಪೀಕ್ ಚಾರ್ಜಲ್ಲಿ ಮಳೆ ಬಂದಾಗೆಲ್ಲ 1 to double charge ಮಾಡಿಕೊಡಿ ಅಂತ ಯಾವ ಡ್ರೈವರನ್ನ ಕೇಳಿದ್ರ ಮೇಡಮ್ ನಿಮಗೆ? ಯಾಕೆ ಈ ರೀತಿ ಮೋಸ ಮಾಡ್ತಿದ್ದೀರಿ ಮೇಡಮ್ ಗ್ರಾಹಕರಿಗೆ? ಅದೇ ಗೊತ್ತಾಗ್ತಲ್ಲ ನನಗೆ. ಮಳೆ ಒಂದು ಸ್ವಲ್ಪ 4 ಹನಿ ಮಳೆ ಬಂದ್ರೆ ಮೇಡಮ್ ಅವರೇ 2 ಕಿಲೋಮೀಟ್ರಿಗೆ 100-120 ರೂಪಾಯಿ ಚಾರ್ಜ್ ಮಾಡ್ತಿದ್ದೀರಾ, 30 ರೂಪಾಯಿ ಆಗೋ ಜಾಗಕ್ಕೆ. ಏನು ಮೇಡಮ್ ಇದು? ಯಾವ ನ್ಯಾಯನೇ ಇಲ್ವಾ ಪ್ರಪಂಚದಲ್ಲಿ? ಇದು ಯಾರಿಗಾನ ಕೇಳ್ಬೇಕಾದ್ರೆ ಹೇಳಿ ಮೇಡಮ್, ನಮ್ದು ದಯವಿಟ್ಟು ಬಂದು ರಿಕ್ವೆಸ್ಟ್ ಮಾಡ್ಕೋತೀನಿ ನಾನು.
ಓಕೆ ಸರ್, ನಾನು ತಿಳಿಸಿರ್ತೇನೆ.
ಇದು ಇಂಥವ್ರು ಕೇಳಿದ್ರೆ ಸಮಸ್ಯೆ ಪರಿಹಾರ ಆಗುತ್ತೆ, ನಮ್ಗೆ ನ್ಯಾಯಯುತವಾಗಿ ಗ್ರಾಹಕರಿಗೆ ನ್ಯಾಯ ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಆಗುತ್ತೆ ಅಂದರೆ ನಾವು ಬಂದು ಕೇಳ್ಕೊತೀವಿ ಮೇಡಮ್, ಅವ್ರು ರಿಕ್ವೆಸ್ಟ್ ಮಾಡ್ಕೋತೀವಿ, ಈ ಥರ ಎಲ್ಲ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀವಿ. ಯಾರು ಅಂತ ಹೇಳಿದ್ರೆ ನಮಗೆ ಅದು ಒಳ್ಳೇದಾಗುತ್ತೆ ಮೇಡಮ್. ಹೋಗಿ ಕೇಳೋಣ ಡೈರೆಕ್ಟಾಗಿ, ಅದಕ್ಕೇನು ತೊಂದರೆ ಏನಿಲ್ಲ. ಅದರಲ್ಲಿ ಏನು ಮೋಸ ಮಾಡ್ತಿಲ್ವಲ್ಲ, ಗ್ರಾಹಕರಿಗೆ ಮೋಸ ಮಾಡ್ತಿರೋದು ಕಂಪ್ನಿಗಳಾಗಿರೋದ್ರಿಂದ ನಮಗೆ ಬೈತಾ ಇದ್ದಾರೆ ಮೇಡಮ್ ಅಷ್ಟೇ, ಇನ್ನೇನಿಲ್ಲ.
ಒಂದು ಬಾರಿ ಆಫೀಸ್ ವಿಸಿಟ್ ಮಾಡಿ ಮಾತಾಡ್ತೀರಾ ಇದ್ರ ಬಗ್ಗೆ?
ಖಂಡಿತ ಮೇಡಮ್, ಖಂಡಿತ. ಯಾವತ್ತು ಎಲ್ಲಿದೆ ಮೇಡಮ್ ಆಫೀಸ್ ಇದು?
ಎಲೆಕ್ಟ್ರಾನಿಕ್ ಸಿಟಿ ಹೊಸ ರೋಡಲ್ಲಿದೆ. ಅದು ಸ್ಕ್ರೀನ್ ಎಲ್ಲ ಇಟ್ಕೊಂಡು ಅಲ್ಲಿ ಮಾತಾಡಿ ಸರ್ ಅವ್ರ ಹತ್ರ.
ಓಕೆ ಮೇಡಮ್, ಹ್ಞೂ ಖಂಡಿತ ಮೇಡಮ್, ಮಾತಾಡ್ತೀನಿ ಮೇಡಮ್. ಇದು ನೋಡಿ ಮೇಡಮ್ ಏನು ಮಾಡ್ತೀರಿ ನೋಡಿ, ನಾನಂತೂ ದುಡ್ಡು ತೊಗೊಂಡಿಲ್ಲ ಕಸ್ಟಮರ್ ಹತ್ರ.
ಓಕೆ.
ಯಾಕಂದರೆ ಅವರು ಆ ರೀತಿ ಮಾತಾಡಿದಾಗ ನನಗೆ ಫಸ್ಟ್ ಆಫ್ ಆಲ್ ಹೇಳಿದೆ ಮೇಡಮ್ ಅವ್ರಿಗೆ, ಮೀಟ್ರ್ ಹಾಕ್ತೀನಿ ಅಂತ ಬಂದೆ, ಬೇಡ ಬೇಡ ನಡೀಲಿ ಚಲೋ ಚಲೋ ಅಂತಂದರು ಹಿಂದಿ ಅವರು.
ಹ್ಞೂ ಹ್ಞೂ ನಾನು
ಆಯಿತು ಬಿಡಿ ಸರ್ ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ. 60 ರೂಪಾಯಿ ಆಗ್ತದೆ ಮೇಡಮ್, 3.7 ಕಿಲೋಮೀಟ್ರ್ ಇತ್ತು ಅದು, 60 ರೂಪಾಯಿ ಕಮ್ಮಿನೇ ಆಗ್ತಿತ್ತು. ಕೊಟ್ಬಿಟ್ಟಿದ್ರೆ ಏನೋ ಅಭ್ಯಂತರ ಇರ್ತಾ ಇರಲಿಲ್ಲ. ಅವ್ರು ಬೇಡ ಅಂದರು ಇಲ್ಲಿ 89 ತೋರಿಸ್ತಾ ಇದೆ, ಎಂಡು ಮಾಡಿದಾಗ 159 ತೋರಿಸ್ತಿದೆ, 67 ರೂಪಾಯಿ ಔಷಧಿ ಬೇರೆ ತೋರಿಸ್ತಿದೆ. ಕೊಡಿ ಅಂದರೆ ನಾವು ಕೊಡೋದೇ ಇಷ್ಟು ಅಂತಾರೆ. ಇದು ಯಾವ ನ್ಯಾಯ ಅಂತಲೂ ಅರ್ಥ ಆಗ್ತಿಲ್ಲ.
ಹ್ಞೂ.
ನಾವು ಗ್ರಾಹಕರು ಮಧ್ಯೆ ವಾದ ವಿವಾದಗಳು ತಂದಿಕ್ತಾ ಇದ್ದೀರಾ ಜಗಳಗಳನ್ನ.
ಇಲ್ಲ ಸರ್, ಇದನ್ನು ತಿಳಿಸಿರ್ತೀನಿ ನಾನು ಅದನ್ನು ಟೀಮ್ಗೆ ಅಪ್ಡೇಟ್ ಮಾಡ್ತಾರೆ, ವೇಟ್ ಮಾಡಿರಿ.
ಓಕೆ ಮೇಡಮ್, ಸರಿ madam, thank you madam.
Okay, thank you sir.